ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಿಥುನ ರಾಶಿಯ ಸ್ನೇಹಿತರಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈಗ ನಿಮಗೆ ಜುಲೈ ತಿಂಗಳ ರಾಶಿ ಫಲಗಳನ್ನು ತಿಳಿಸುತ್ತಾ, ಅಷ್ಟಮಾಧಿಪತಿ ಹಾಗೂ ದಶಮಾಧಿಪತಿಯಾದ ಗುರುಗ್ರಹವು ಶುಭ ಸುವರ್ಣ ಅಂದರೆ ಬಂಗಾರ ಪಾದದಿಂದ ನಿಮ್ಮ ರಾಶಿಗೆ ಬಂದಿದ್ದು ನಿಮಗೆ ಸಾಕಷ್ಟು ಶುಭ ಲಾಭಗಳು ಇರುತ್ತವೆ. ನಿಮ್ಮ ರಾಶಿ ಅಧಿಪತಿಯಾದಂಥ ಬುಧ ಕೂಡ ನಿಮ್ಮ ರಾಶಿಯಲ್ಲೇ ಇರುವುದರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ವಿಶೇಷ ನಿಮಗೆ ಧನಲಾಭಗಳು ಉಂಟಾಗುತ್ತದೆ. ಇನ್ನು ರವಿಗ್ರಹ ನಿಮ್ಮ ರಾಶಿಯಲ್ಲಿ ಸದ್ಯ ಇದ್ದು ದಿನಾಂಕ ಹದಿನಾರರಂದು ಧನಸ್ಥಾನವಾದಂತಹ ಕರ್ಕ ರಾಶಿಗೆ ಬರೋದ್ರಿಂದ ನಿಮಗೆ ಸರ್ಕಾರದಿಂದ ಬರಬೇಕಾದಂಥ ಯಾವುದಾದ್ರೂ ಬಾಕಿ ಹಣಗಳಿದ್ದರೆ ನಿಮಗೆ ಒದಗುತ್ತವೆ. ಇನ್ನು ಮಂಗಳ ಗ್ರಹ ತೃತೀಯ ಅಂದರೆ ಪರಾಕ್ರಮ ಸ್ಥಾನಕ್ಕೆ ಅಂದರೆ ಸಿಂಹರಾಶಿಗೆ ಮಂಗಳ ಇರುವುದರಿಂದ, ಜೊತೆಗೆ ಕೇತುಗ್ರಹವೂ ಇರುವುದರಿಂದ ನಿಮಗೆ ಎಲ್ಲ ರೀತಿಯಿಂದ ಶುಭ ಲಾಭ ಧನಲಾಭ ಮಂಗಳ ಗ್ರಹದಿಂದ ಬರಬೇಕಾದಂತಹ ಧನ ಧಾನ್ಯ ಮತ್ತು ಯಾವುದಾದ್ರೂ ವ್ಯವಸಾಯದಲ್ಲಿದ್ದರೂ ಲಾಭಗಳು ಬರ್ತವೆ. ಮಂಗಳ ಗ್ರಹ ಭೂಮಿ ಪುತ್ರ, ಭೂಮಿ, ಮನೆ, ವಾಹನ ಎಲ್ಲದರಲ್ಲೂ ಕೂಡ ನಿಮಗೆ ವಿಶೇಷ ಲಾಭ ಇರುತ್ತದೆ. ಶುಕ್ರಗ್ರಹ ದಿನಾಂಕ ಇಪ್ಪತ್ತೊಂಬತ್ತರಂದು ನಿಮ್ಮ ರಾಶಿಗೆ ಬರೋದ್ರಿಂದ ನಿಮಗೆ ಸಾಕಷ್ಟು ಧನ ಲಾಭಗಳು ಉಂಟಾಗ್ತದೆ. ಶುಕ್ರಗ್ರಹ ಕೂಡ ನಿಮಗೆ ರಾಜಯೋಗಕಾರಕರೇ ಇದ್ದಾರೆ. ಇನ್ನು ಒಂಬತ್ತನೇ ಭಾಗ್ಯಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ನಿಮಗೆ ರಾಹುಗ್ರಹ ಇರೋದ್ರಿಂದ ನೀವು ಯಾವುದಾದ್ರೂ ಆನ್ಲೈನ್ ಬಿಸ್ನೆಸ್ಸು ಅಥವಾ ಶೇರ್ ವ್ಯವಹಾರಗಳನ್ನು ಮಾಡ್ಕೊಳ್ಳೋದಿದ್ದರೆ ನಿಮಗೆ ವಿಶೇಷ ಲಾಭ ಇರ್ತದೆ. ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ, ಯಾಕಂದರೆ ರಾಹು ಅಂದರೆ ಸಾಫ್ಟ್ವೇರ್ ವೈರ್ಲೆಸ್, ಅಂಥ ಒಂದು ಸಾಫ್ಟ್ವೇರ್ ಕೆಲಸ ಮಾಡುವವರಿಗೆ ಈ ರಾಹುಗ್ರಹ ಒಂಬತ್ತನೇ ಸ್ಥಾನ ಭಾಗ್ಯಸ್ಥಾನದಲ್ಲಿರುವುದು ಅತ್ಯಂತ ಅತ್ಯಂತ ಶುಭ ಫಲಗಳು ಇರುತ್ತವೆ. ಇನ್ನು ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ರಾಹುಗ್ರಹ ಇರುವುದರಿಂದ ಸ್ವಲ್ಪ ಏನಾದರೂ ಮೋಸಗಳು ಹೋಗುವಂತಹ ಸಾಧ್ಯತೆಗಳು ಇರ್ತವೆ. ತುಂಬ ಜಾಗ್ರತೆಯಿಂದ ನೀವು ವ್ಯವಹಾರವನ್ನು, ಆನ್ಲೈನ್ ವ್ಯವಹಾರಗಳನ್ನು ಮಾಡಿಕೊಳ್ತಕ್ಕದ್ದು. ಇನ್ನು ದಶಮಾಧಿಪತಿ ದಶಮ ಸ್ಥಾನದಲ್ಲಿ ಅಂದರೆ ಮೀನರಾಶಿಯಲ್ಲಿ ಶನಿಗ್ರಹ ಇರುವುದರಿಂದ ಶನಿ ನಿಮಗೆ ವಿಶೇಷವಾದಂತಹ ಶುಭಯೋಗಕಾರಕರಾಗಿರ್ತಾರೆ. ಆ ಅದಕ್ಕೆ ಕಾರಣ ನಿಮಗೆ ಆ ಒಂದು ಶನಿಗ್ರಹ ಹತ್ತನೇ ಸ್ಥಾನದಿಂದ ನಿಮಗೆ ಸಾಕಷ್ಟು ಉದ್ಯೋಗ, ವ್ಯವಹಾರ ಎಲ್ಲ ವಿಚಾರಗಳಲ್ಲೂ ಕೂಡ ಮತ್ತು ಸಾಕಷ್ಟು ಧನಲಾಭ ಆಗ್ತದೆ. ಉದ್ಯೋಗಗಳು, ಕೆಲಸ ಕಾರ್ಯಗಳು ನಿಮಗೆ ಸಿಗ್ತವೆ. ಹೆಚ್ಚಿನ ಒಂದು ಉತ್ಪನ್ನ ನಿಮಗೆ ಸಂಗ್ರಹವಾಗ್ತದೆ. ಅದಕ್ಕೆ ನಿಮಗೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.